ಬೇಕೇ ಬೇಕು. ನಮ್ಮ ರಾಜ್ಯದ ನಾಯಕರು ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ವಾಟ್ಸ್ಆಪ್ ಗಳಲ್ಲಿ ನೋಡಿರ್ಬೋದು. ಅಲ್ಲಿ ಒಂದೇ ವಿಚಾರ ಚರ್ಚೆ ಆಗಿರ್ತಕ್ಕಂಥದ್ದು ಏನು ಸಿ ಅಂಡ್ ಆರ್ ತಿದ್ದುಪಡಿ ಬಗ್ಗೆ ಅಂತ ಹೇಳಿ, ಅದರಲ್ಲಿ ಎಲ್ ಬಿ ಎ ವಿಚಾರ ಆಗ್ಬೋದು, ಮತ್ತೆ ಏನೇನು ಮುಖ್ಯ ಮುಖ್ಯವಾಗಿ ಒತ್ತಡ ಆಗ್ತಾ ಇದೆ ಶಿಕ್ಷಕರಿಗೆ, ಅದೆಲ್ಲವನ್ನು ಕೂಡ ನಾಳಿನ ಸಭೆಯಲ್ಲಿ ಮಹತ್ವವಾಗಿ ಚರ್ಚೆ ಆಗಲಿದೆ. ಏನಾದ್ರೂ ಈಗಿನ ಸಮಸ್ಯೆ ಏನಿದೆ ಸಿ ಅಂಡ್ ಆರ್ ತಿದ್ದುಪಡಿ ಬಗ್ಗೆ, ಇದು ಆಗ್ತಾ ಇಲ್ಲ, ಹೋರಾಟವೇ ಅನಿವಾರ್ಯ ಅಂತ ಏನಾದ್ರು ಕಂಡು ಬಂದ್ರೆ, ಹೋರಾಟ ಏನಾದ್ರು ಕಂಡು ಬಂದ್ರೆ ಇನ್ನೂ ಹೆಚ್ಚಿನ ರೀತಿಯಾಗಿ ಹೋರಾಟವನ್ನ ಮಾಡ್ಬೇಕಾಗುತ್ತೆ. ದಯಮಾಡಿ ಇವತ್ತಿಗೆ ಮನವಿ ಪತ್ರವನ್ನು ಕೊಟ್ಕೊಡೋದು ಇವತ್ತಿನ ಕೆಲಸ ಮುಗೀತು ಅಂತಕ್ಕಂಥದ್ದೆಲ್ಲ ತಾವೆಲ್ಲರೂ ಕೂಡ ದಯಮಾಡಿ ವಾಟ್ಸ್ಆಪ್ಗಳಲ್ಲಿ ಸಂಘದ ಹೇಳಿಕೆಗಳನ್ನ ಗಮನಿಸ್ತಾ ಇರ್ತೀರಿ. ದಯಮಾಡಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಒಂದು ಬಲವಾದ ಹೋರಾಟಕ್ಕೆ ಕೈ ಇಟ್ಟಿದೆ. ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಕೆಲಸ ಆಗಿದೆ ಈಗಾಗಲೇ. ಆದ್ರಿಂದ ಇನ್ನೊಂದು ಹತ್ತು ಪರ್ಸೆಂಟ್ ಬರೋ ಸಮಯದಲ್ಲಿ ಇದನ್ನ ನಾವು ಹೋರಾಟವನ್ನ ಹಿನ್ನಡೆ ಆಗ್ಬಾರ್ದು. ನಮ್ಮ ಹೋರಾಟ ಇನ್ನೂ ಕೂಡ ಸ್ಟ್ರಾಂಗ್ ಆಗಿರ್ತದೆ. ಇಪ್ಪತ್ತು ಇಪ್ಪತ್ತೈದರಲ್ಲಿ ಮುಖ್ಯ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗಡೆ ಮುಖ್ಯಮಂತ್ರಿಗಳು ಕರೆದು ಏನಾಗಿದೆ ಫೈಲು, ಯಾಕೆ ಲೇಟ್ ಆಗಿದೆ ಅಂತಕ್ಕಂಥದ್ದನ್ನ ಮಾತನಾಡ್ತಾರೆ ಅಂತ ನಂಬಿಕೆ ಇದೆ. ಯಾಕೆಂತಂದ್ರೆ ಇವಾಗ ವಿಧಾನಸಭೆಯ ಅಧಿವೇಶನ ಕೂಡ ಪ್ರಾರಂಭ ಆಗ್ತಾ ಇದೆ. ನಮ್ಮ ಪರವಾಗಿ ಒಂದಷ್ಟು ಶಾಸಕರುಗಳು ಈ ವಿಚಾರವನ್ನ ಮಾತನಾಡ್ತಾ ಇದ್ದಾರೆ. ಇವತ್ತು ತಾವು ಗಮನಿಸಿರ್ಬೋದು, ಎಲ್ ಬಿ ಎ ಬಗ್ಗೆನೂ ಯಾರೋ ಒಬ್ರು ಮಾತನಾಡಿದ್ದಾರೆ. ತುಂಬಾ ವಿಚಾರಗಳು ಸೆಷನ್ ಅಲ್ಲಿ ಚರ್ಚೆ ಆಗ್ತವೆ. ಮುಖ್ಯಮಂತ್ರಿಗಳು ಈ ವಿಚಾರವಾಗಿ ನಮ್ ಕಡೆ ನೋಡ್ತಾರೆ, ನಮ್ ಕಡೆ ನೋಡ್ತಾರೆ. ಎಂಟೊಂಬತ್ತು ವರ್ಷದಿಂದನೂ ಯಾವಾಗ್ಲೂ ಈ ಸಮಸ್ಯೆ ಕೇಳಿಸ್ಕೊಂಡಿರ್ಲಿಲ್ಲ ಅವರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕನೇ ತಾರೀಕಿನಲ್ಲಿ ಬಹಳ ವಿವರವಾಗಿ ಕೇಳಿಸ್ಕೊಂಡು ಒಂದ್ ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಮತ್ತೆ ಅವ್ರಿಗೆ ಇವತ್ತು ನೆನಪು ಮಾಡ್ತಾ ಇದೀವಿ. ನಾವು ಇನ್ನೂ ಮುಂದೆ ನಮ್ಮ ಹೋರಾಟವನ್ನ ಸ್ಟ್ರಾಂಗ್ ಮಾಡ್ಬೇಕಾಗಿದೆ. ದಯಮಾಡಿ ಯಾವ ರೀತಿ ಪರಿಣಾಮ ಬರ್ತದೆ, ಯಾವ ರೀತಿ ಸರ್ಕಾರದಿಂದ ಹೇಳಿಕೆ ಬರ್ತದೆ ಎಲ್ಲರೂ ಗಮನಿಸ್ತಾ ಇರಿ. ಸಂಘದ ಜೊತೆ ತಾವೆಲ್ಲ ಗಟ್ಟಿಯಾಗಿ ನಿಲ್ಬೇಕಾಗುತ್ತೆ, ಎಲ್ಲ ಗಟ್ಟಿಯಾಗಿ ನಿಲ್ಬೇಕಾಗುತ್ತೆ. ವಿಶೇಷವಾಗಿ ನಿಮ್ಮನ್ನೆಲ್ಲ ನಾವು ಮನವಿ ಮಾಡಿ ಕೇಳ್ಕೊಳ್ತಾ ಇದೀವಿ.
ಒಂದು ತಿಂಗಳಲ್ಲಿ ತಮ್ಮ ಬ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಹೇಳಿದ್ರು. ಅದರಂತೆ ಅದರ ಒಂದು ಆ, ಸಂಪೂರ್ಣ ಆ, ಮಾಹಿತಿಯನ್ನ ಆ, ಈ ತಿಳಿಸ್ತಾ ಜೊತೆಗೆ ತಿಳಿಸ್ತಾ ಆ, ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ನಮ್ಮ ಸಾಹೇಬರು ಈ ವಿಚಾರವನ್ನ ಆ,
ಕೂಡಲೇ ಮೇಲ್ ಮಾಡ್ತಾರೆ.
ಮೇಲ್ ಮಾಡೋಕ್ಕೆ ಅವ್ರನ್ನ ಕೇಳ್ಕೊಳ್ತಾ ಈ ವಿಚಾರವನ್ನ ಅವ್ರಿಗೆ ತಿಳಿಸ್ತಾ ಇದ್ದಾರೆ. ಗೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ನಾಲ್ಕರಂದು ಶಿಕ್ಷಕರ ದಿನಾಚರಣೆಯ ಹಿಂದಿನ ದಿನ ತಾವು ಭರವಸೆ ನೀಡಿದಂತೆ ಒಂದು ತಿಂಗಳ ಭರವಸೆ ಅನ್ಯ ಹನ್ನೊಂದು ತಿಂಗಳುಗಳಾಗಿವೆ.
ಸನ್ಮಾನ್ಯರೇ, ವಿಷಯ ಪ್ರಾಥಮಿಕ ಶಾಲಾ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡಿತಕ್ಕೆ ತಕ್ಷಣ ಅನುಮೋದನೆ ನೀಡುವಂತೆ ನಿರ್ದೇಶನ ನೀಡುವ ಕುರಿತು ಮೇಲಿನ ವಿಷಯದನ್ವಯ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮ್ಮ ಹಾಗೂ ಶಿಕ್ಷಣ ಸಚಿವರ ನೇತೃತ್ವದಲ್ಲಿ ದಿನಾಂಕ ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕರಂದು ಸುದೀರ್ಘವಾದ ಸಭೆಯನ್ನು ನಡೆಸಿ ಒಂದು ಸಮಿತಿಯನ್ನು ರಚಿಸಿ ಮೂವತ್ತು ದಿನಗಳಲ್ಲಿ ಸಮಿತಿಯಿಂದ ವರದಿಯನ್ನು ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸುವುದಾಗಿ ಸ್ಪಷ್ಟ ಭರವಸೆ ನೀಡಿದ್ದೀರಿ. ಆದಾಗ್ಯೂ ಕೂಡ ಇಲ್ಲಿಯವರೆಗೂ ಭರವಸೆ ಈಡೇರದೇ ಇರುವುದರಿಂದ ಶಿಕ್ಷಕರಿಗೆ ತೀವ್ರ ನೋವಾಗಿದೆ. ಹಾಗೂ ಇದಕ್ಕೆ ಸಂಬಂಧಿಸಿದ ಕಡಿತಕ್ಕೆ ಈಗಾಗಲೇ ಜೊತೆಗೆ ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಒಂದು ಸಭೆ. ಹಾಗಾಗಿ ಆ ಒಂದು ಕಾನೂನು ಇಲಾಖೆ ಮತ್ತು ಸ್ಪಷ್ಟ ಅಭಿಪ್ರಾಯವನ್ನ ಎರಡು ಸಲ ಕೊಟ್ಟಿದೆ, ಇಲ್ಲ ಸರಿಯಾಗಿದೆ ಇದು ಮಾಡಿ ಅಂತೇಳಿ. ಎರಡನೇದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಕೂಡ ತಮ್ಮ ಅಭಿಪ್ರಾಯವನ್ನ ಕೊಟ್ಟಿದೆ. ಆ ಮೂರನೇದು ಆರ್ಥಿಕ ಇಲಾಖೆ ತಮ್ಮ ಅಭಿಪ್ರಾಯ ನೀಡಬೇಕಾಗಿದೆ, ಅದರಲ್ಲಿ ತುಂಬಾ ತಡವಾಗಿದೆ. ಹಾಗಾಗಿ ಈ ಒಂದು ನಮ್ಮ ಮನವಿ ಮುಖಾಂತರ ಏನು ಆ, ಆರ್ಥಿಕ ಇಲಾಖೆ ಅಭಿಪ್ರಾಯ ಬರಬೇಕು, ಅದನ್ನ ತಕ್ಷಣದಲ್ಲೇ ಆ ಅಸ್ತಿತ್ವಕ್ಕೆ ಬರ್ಸ್ಬೇಕು ಅಂತ ಹೇಳ್ತಾ ತಕ್ಷಣ ಮಾನ್ಯರವರ ಮೇಲೆ ಎಲ್ಲ ಇಲಾಖೆಗಳಿಂದ ಅಭಿಪ್ರಾಯನ ಪಡೆದು ಸಚಿವ ಸಂಪುಟದ ಅನುಮೋದನೆ ನೀಡಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತೈದರೊಳಗೆ ನ್ಯಾಯ ಒದಗಿಸಬೇಕು. ಇಲ್ಲ ಅಂದ್ರೆ ಮುಂದಿನ ರೂಪೇಶ ರೇಷೆಗಳು ಮುಂದಿನ ಹಂತಗಳನ್ನ ಅಲ್ಲಿ ನಾವು ಹೋರಾಟವನ್ನ ಮುಂದುವರಿಸಿ ಅಂತ ಹೇಳ್ತಾ ಈ ಮನವಿಯನ್ನ ಸಾಹೇಬರು ಕೊಡ್ತಾ ಇದ್ದೀನಿ. ಅವರು ಕೂಡ ಮಾನ್ಯ ಮುಖ್ಯಮಂತ್ರಿಗೆ ತಲುಪಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಒಂದಷ್ಟು ಇತ್ತೀಚಿನ ದಿನಗಳಲ್ಲಿ ಭರವಸೆ ಬಂದಿದೆ, ಆದ್ರೂ ಕೂಡ ಒಂದಷ್ಟು ನಂಬಿಕೆ ಸಾಲ್ತಾ ಇಲ್ಲ. ದಯಮಾಡಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಬಗ್ಗೆ ನಂಬಿಕೆಯನ್ನ ಇಡಿ, ವಿಶ್ವಾಸವನ್ನ ಇಡಿ. ಖಂಡಿತವಾಗಿ ಈ ಸೆಪ್ಟ ಸೆಪ್ಟೆಂಬರ್ ಐದರೊಳಗೆ ಈ ಒಂದು ಏನು ಎಂಟೊಂಬತ್ತು ವರ್ಷಗಳಿಂದ ಈ ಬೇಡಿಕೆ ಹಾಗೆ ಇದೆ, ಇದನ್ನ ಖಂಡಿತವಾಗಿ ಈಡೇರಿಸ್ತಕ್ಕಂಥ ಪ್ರಾಮಾಣಿಕವಾದಂತ ಒಂದು ಪ್ರಯತ್ನಗಳು ನಡೀತಾ ಇದೆ. ಖಂಡಿತ ಫಲ ಸಿಕ್ಕುವಂತ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಒಂದು ವೇಳೆ ಏನಾದ್ರೂ ಇದು ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ಈ ಬಾರಿಯ ಶಿಕ್ಷಕರ ದಿನಾಚರಣೆಯನ್ನ ನಾವು ಬಹಿಷ್ಕಾರ ಮಾಡಿ ರಾಜ್ಯದವರೆಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಇರ್ತಾರೆ, ಜಿಲ್ಲೆ ಮತ್ತು ತಾಲೂಕಿನವರೆಲ್ಲ ನಾವು ಇದೇ ಜಿಲ್ಲಾಡಳಿತದ ಭವನದಲ್ಲಿ ಬಹಿಷ್ಕಾರವನ್ನ ಮಾಡ್ಕೊಂಡು ನಾವು ಶಿಕ್ಷಕರ ದಿನಾಚರಣೆಗೆ ಯಾರು ಕೂಡ ಭಾಗವಹಿಸದೆ ಶಿಕ್ಷಕರ ದಿನಾಚರಣೆಯನ್ನ ಬಹಿಷ್ಕಾರ ಮಾಡೋಣ ಅಂತ ಈ ಮುಖಾಂತರ ನಾವು ಜಿಲ್ಲಾ ಸಮಸ್ತ ಶಿಕ್ಷಕರ ಪರವಾಗಿ ಸಂಘದ ಮುಖಾಂತರ ನಾವೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಈಗಾಗ್ಲೇ ಎಂಬತ್ತು ಭಾಗ ಕೆಲಸ ಒಂದಷ್ಟು ಆಗಿದೆ ಇದಕ್ಕೆ ಸಂಬಂಧಪಟ್ಟದ್ದು. ಇದು ಸಾಮಾನ್ಯವಾಗಿ ವೃಂದ ಬದಲಾವಣೆ ಆಯ್ತು ಅಂತಂದ್ರೆ ಏನು ಸೇವಾ ಹಿರಿತನಗಳತಕ್ಕಂಥ ಸೀನಿಯಾರಿಟಿ ಹೋಗ್ತಕ್ಕಂಥದ್ದು, ಆದ್ರಿಂದ ಇದು ತುಂಬಾ ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಿದೆ. ಈ ಬಾರಿ ಆ ಒಂದು ಸೇವಾ ಹಿರಿತನವನ್ನ ಉಳಿಸ್ಕೊಂಡು ಏನು ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ ಏನ್ ನಮ್ಮ ನೇಮಕಾತಿಗಳಾಗಿದೆ ಒನ್ ಟು ಫಿಫ್ತ್ ಸಿಕ್ಸ್ಟಿ
ಮೇಡಮ್ ಕೂತ್ಕೊಳ್ಳಿ ಮೇಡಮ್. ಮೇಡಮ್
ಏನು ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ
ಮೇಡಮ್ ಕೂತ್ಕೊಳ್ಳಿ.
ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ ಏನಾಗಿದೆ ಒನ್ ಟು ಫಿಫ್ತ್ ದಯಮಾಡಿ ಪ್ಲೀಸ್. ಎರಡ್ ಸಾವಿರದ ಹದಿನಾರರಿಂದ ಈಚೆಗೆ ಏನು ಒನ್ ಟು ಫಿಫ್ತ್ ಮತ್ತೆ ಆರಿಂದ ಎಂಟರ ನೇಮಕಾತಿ ಅನ್ನೋದಾಗಿದೆ. ಅದು ಎರಡ್ ಸಾವಿರದ ಹದಿನಾರರಿಂದ ಮುಂದಕ್ಕೆ ಆಗಲಿ ಸಿ ಎನ್ ಆರ್ ಎಲ್ಲ, ಅದರಿಂದ ಹಿಂದಕ್ಕೆ ಏನು ನೇಮಕಾತಿಗಳಾಗಿದೆ, ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮನ್ನ ಒಂದರಿಂದ ಏಳನೇ ತರಗತಿಯವರೆಗೆ ಪ್ರಾಥಮಿಕ ಶಾಲಾ ಶಿಕ್ಷಕರು ನೇಮಕ ಏನಾಗಿತ್ತು ಅದೇ ನೇಮಕವನ್ನ ಸಿ ಎನ್ ಆರ್ ನಂತರದ ಮುಂದಿನ ದಿನಗಳಿಗೆ ಅಪ್ಲೈ ಮಾಡೋದು ಬೇಡ, ಆದ್ರೆ ಹಿಂದಿನ ದಿನಗಳಿಗೆ ನಮ್ಮನ್ನೆಲ್ಲ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತೇಳಿ ನಮ್ಮನ್ನ ಕಂಟಿನ್ಯೂ ಮಾಡಬೇಕು ಅಂತಕ್ಕಂಥದ್ದು ಬಹಳ ಪ್ರಮುಖವಾದ ಬೇಡಿಕೆ. ಅದು ಎಂಟತ್ತು ವರ್ಷಗಳಿಂದನೂ ಕೂಡ ಹಿಂಗೆ ಮುಂದುವರಿತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಬಹಳ ಭರವಸೆಯನ್ನ ಕೊಟ್ಟು ಇವತ್ತಿಗೆ ಒಂದು ವರ್ಷ ಆಗಿದೆ. ಆದ್ರಿಂದ ರಾಜ್ಯಾದ್ಯಂತ ಈ ಒಂದು ಭಾರಿ ಪ್ರತಿಭಟನೆಯನ್ನ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಜಿಲ್ಲಾ ಸಂಘದ ವತಿಯಿಂದ ಮಾಡಲಾಗ್ತಾ ಇದೆ. ನಮ್ಮಲ್ಲೂ ಕೂಡ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಈ ಒಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿಯನ್ನ ಉಳ್ಳಂತಹ ನಮ್ಮ ನೆಚ್ಚಿನ ಮಾನ್ಯ ಜಿಲ್ಲಾ ಸಿಇಒ ಮೇಡಮ್, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಒಂದು ಮನವಿ ಪತ್ರವನ್ನು ಅವರು ಬಿಸಿ ನಡೀತಾ ಇದೆ, ಆದ್ರೂ ಕೂಡ ಒಂದೇ ನಿಮಿಷ ನಾನು ಅಲ್ಲಿ ಬಂದು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಬಂದಿದ್ದಾರೆ. ಒಂದೆರಡು ನಿಮಿಷಗಳ ಕಾಲ ನಮ್ಮ ಸಮಸ್ಯೆನೂ ಕೂಡ ಕೇಳಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ವಿಶೇಷವಾದಂತ ಒಂದು ಸ್ವಾಗತವನ್ನ ಸಲ್ಲಿಸ್ತಾ ಇದ್ದಾರೆ. ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪರವರಿಗೆ ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಚಾಮರಾಜನಗರ ಜಿಲ್ಲೆಯವರ ಮುಖಾಂತರ. ಸನ್ಮಾನ್ಯರೇ, ವಿಷಯ: ಪ್ರಾಥಮಿಕ ಶಾಲಾ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡತಕ್ಕೆ ತಕ್ಷಣ ಅನುಮೋದನೆ ನೀಡುವಂತೆ ನಿರ್ದೇಶನ ನೀಡುವ ಕುರಿತು. ಮೇಲಿನ ವಿಷಯದನ್ವಯ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮ್ಮ ನೇತೃತ್ವದಲ್ಲಿ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುದೀರ್ಘವಾದ ಸಭೆಯನ್ನು ನಡೆಸಿ ಒಂದು ಸಮಿತಿಯನ್ನು ರಚಿಸಿ ಮೂವತ್ತು ದಿನಗಳಲ್ಲಿ ಸಮಿತಿಯಿಂದ ವರದಿಯನ್ನು ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವುದಾಗಿ ಸ್ಪಷ್ಟ ಭರವಸೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದರು. ಆದಾಗ್ಯೂ ಕೂಡ ಇಲ್ಲಿಯವರೆಗೂ ಭರವಸೆ ಈಡೇರದೆ ಇರುವುದರಿಂದ ಶಿಕ್ಷಕರಿಗೆ ತೀವ್ರ ನೋವಾಗಿದೆ ಹಾಗೂ ಇದಕ್ಕೆ ಸಂಬಂಧಿಸಿದ ಕಡತಕ್ಕೆ ಈಗಾಗಲೇ ಕಾನೂನು ಇಲಾಖೆ ತಮ್ಮ ಸ್ಪಷ್ಟ ಅಭಿಪ್ರಾಯವನ್ನು ಎರಡು ಸಲ ನೀಡಿದ್ದು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯೂ ಕೂಡ ತಮ್ಮ ಅಭಿಪ್ರಾಯ ನೀಡಿದ್ದು, ಆರ್ಥಿಕ ಇಲಾಖೆ ತಮ್ಮ ಅಭಿಪ್ರಾಯ ನೀಡಬೇಕಾಗಿದ್ದು, ತಕ್ಷಣ ಮಾನ್ಯರವರು ಮೇಲಿನ ಇಲಾಖೆಗಳಿಂದ ಅಭಿಪ್ರಾಯವನ್ನು ಪಡೆದು ಮಾನ್ಯ ಮುಖ್ಯಮಂತ್ರಿಗಳಿಂದ ಸಚಿವ ಸಂಪುಟದ ಅನುಮೋದನೆ ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಇಪ್ಪತ್ತೈದರೊಳಗೆ ನ್ಯಾಯ ಒದಗಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಒಬ್ಬರಿಗೆ ಅಥವಾ ಎರಡು ಇದೆ, ಬೇರೆ ಬೇರೆ ಇದೆಯಾ?
ಎರಡು ಇದೆ ಸಪರೇಟ್ ಜಿಲ್ಲಾಧಿಕಾರಿ ಸಿದ್ದರಾಮಯ್ಯ ಅವರು
ಎಲ್ಲರಿಗೆ ನಮಸ್ಕಾರ. ನಮ್ಮ ಎಲ್ಲ ಶಿಕ್ಷಕರಿಗೆ, ಲೇಡೀಸ್ ಟೀಚರ್ ಕೂಡ ಬಂದಿದ್ದಾರೆ, ಎಲ್ಲರಿಗೆ ನಮಸ್ಕಾರ.
ತುಂಬಾ ಎಲ್ಲ ಲೇಡೀಸ್.
ಎಲ್ಲರೂ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ ನಮ್ಮ ಜಿಲ್ಲೆಗೆ. ಲಾಸ್ಟ್ ಇಯರಿಂದ ಈ ವರ್ಷ ಸ್ವಲ್ಪ ನಮಗೆ ರಿಸಲ್ಟ್ ಕೂಡ ಇಂಪ್ರೂವ್ ಆಯಿತು ಆಫ್ಟರ್ ತ್ರೀ ಎಕ್ಸಾಮ್ಸ್. ನಿಮ್ದು ಏನೇನು ಬೇಡಿಕೆ ಇದೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮತ್ತು ಎಜುಕೇಷನ್ ಮಿನಿಸ್ಟರ್ಗೆ ನಮ್ಮ ಮುಖಾಂತರ ಮತ್ತು ಜ- ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕಳಿಸ್ತೇವೆ.
ಸಾಮಾನ್ಯವಾಗಿ ನಾವು ಮಾನ್ಯ ಸಿ ಒ ಮೇಡಮ್ ಅವ್ರನ್ನ ಎರಡು ಸುಮಾರು ಬಾರಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಸ್ಥಳೀಯ ಸಮಸ್ಯೆಗಳನ್ನ ಅನೇಕ ಬಾರಿ ಅವ್ರನ್ನ ಭೇಟಿಯಾಗಿದ್ವಿ. ಸಂಘದ ಪ್ರಮುಖರ ಜೊತೆ ತುಂಬಾ ಚೆನ್ನಾಗಿ ನಮ್ಮ ಪದಾಧಿಕಾರಿಗಳನ್ನ ಮಾತನಾಡಿಸಿ ಏನಾಗಿದೆ ಅದನ್ನೆಲ್ಲ ಪಾಸಿಟಿವ್ ಆಗಿ ಮಾಡ್ಕೊಡ್ತೀವಿ ಅನ್ನುವಂಥ ಭರವಸೆಯನ್ನ ನೀಡಿದ್ದಾರೆ. ಈಗಾಗಲೇ ಮುಖ್ಯ ಶಿಕ್ಷಕರ ಒಂದು ಏನು ಇತ್ತೀಚಿನ ಹೊರೆ ಆಗಿದೆ, ಮೊಟ್ಟೆ ವಿತರಣೆ ಆಗ್ಬೋದು, ಮತ್ತೆ ಶಾಲಾ ಸ್ವಚ್ಛತೆ ವಿಚಾರ ಆಗಿರ್ಬೋದು, ಒತ್ತಡದ ಅನೇಕ ಕಾರ್ಯಗಳಲ್ಲಿ ಶಿಕ್ಷಕರು ತುಂಬಾ ಬಳಲ್ತಾ ಇದ್ದಾರೆ. ದಯಮಾಡಿ ಏನು ಅವ್ರು ಒಂದು ಹೊಸ ಪ್ಲಾನ್ ಅನ್ನ ಇಟ್ಕೊಂಡಿದ್ರು ಚಾಮರಾಜನಗರ ಜಿಲ್ಲೆನಲ್ಲಿ ಜಿಲ್ಲೆಯಿಂದಲೇ ಇದನ್ನ ಇಂಪ್ಲಿಮೆಂಟ್ ಮಾಡೋಣ ಅಂತೇಳಿ ವಿಶೇಷವಾಗಿ ಅಂಥದಕ್ಕೆ ದಯಮಾಡಿ ಏನು ಮುಖ್ಯ ಶಿಕ್ಷಕರಿಗೆ ಹೊರೆ ಆಗ್ತಾ ಇದೆ ಅದನ್ನ ವಿತರಣೆ ಮಾಡ್ಲಿಕ್ಕೆ ಏನಾದ್ರೂ ತಮ್ಮ ಮೂಲಕ ಒಂದು ವಿಶೇಷವಾದಂತ ಪ್ರಾಜೆಕ್ಟ್ ಅನ್ನ ಚಾಮರಾಜನಗರದಿಂದ ಹಿಂದೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಮತ್ತೊಮ್ಮೆ ಮೇಡಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ನೆನಪು ಮಾಡ್ತಾ ಇದೀವಿ. ಮತ್ತೆ ಸ್ವಚ್ಛತೆಯ ವಿಚಾರದಲ್ಲಿ ಸ್ವಚ್ಛತೆಯ ವಿಚಾರದಲ್ಲಿ ಗ್ರಾಮ ಪಂಚಾಯಿತಿಗಳು, ಸ್ಥಳೀಯ ಸಂಸ್ಥೆಗಳು, ಇಡೀ ಸಂಪೂರ್ಣ ಜಿಲ್ಲೆ ಮೇಡಮ್ ಅವರ ಇದರಲ್ಲೇ ಇರೋದ್ರಿಂದ ಗ್ರಾಮ ಪಂಚಾಯಿತಿಗಳಿಂದ ಯಾರಾದ್ರೂ ಪಂಚಾಯಿತಿಗೆ ಒಬ್ಬರಂತೆ ಸ್ವಚ್ಛತೆಗೆ ನಮಗೆ ಅನುವು ಮಾಡಿಕೊಡ್ಬೇಕು. ಯಾಕಂತಂದ್ರೆ ದೊಡ್ಡ ದೊಡ್ಡ ಇರ್ತಕ್ಕಂಥ ಶಾಲೆಗಳಲ್ಲಿ ತುಂಬಾನೇ ನಾವು ಮೇಂಟೈನ್ ಮಾಡ್ಲಿಕ್ಕೆ ಇವತ್ತಿನ ಒಂಬತ್ತುವರೆಗೆ ನಾವು ಮೊಟ್ಟೆ ಕೊಟ್ಟುವ, ಬಾಳೆಹಣ್ಣು ಕೊಟ್ಟುವ ಏನು ಅಂತಕ್ಕಂಥದ್ದು ಆಗ್ಲೇ ಎಸ್ ಎ ಟಿ ಎಸ್ ನಲ್ಲಿ ಬೇರೆ ಬೇರೆದ್ರಲ್ಲಿ ಎಂಟ್ರಿ ಮಾಡ್ಬೇಕಾಗಿರುತ್ತೆ. ಅತಿಯಾದ ಒತ್ತಡದಲ್ಲಿ ತುಂಬಾ ಚೆನ್ನಾಗಿ ನಮ್ಮ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ, ಹೊರೆ ಆಗ್ತಾ ಇದೆ. ಆದ್ರೂ ಕೂಡ ಆ ಒಂದು ಎಲ್ಲ ಕೆಲಸವನ್ನು ಮಾಡ್ಲಿಕ್ಕೆ ನಮ್ಮ ಒಂದಷ್ಟು ಮನವಿಗಳಿದೆ, ಅದನ್ನ ಸಕಾರಾತ್ಮಕವಾಗಿ ಆದಷ್ಟು ಬೇಗ ಈಡೇರಿಸ್ಕೊಡ್ಬೇಕು ಅಂತ ಹೇಳ್ತಾ ಮೇಡಮ್ ಅವರಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ.
ಅದು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ, ಟ್ರೈನಿಂಗ್ ಕೂಡ ಸ್ಟಾರ್ಟ್ ಆಗಿದೆ ಆನ್ಸೈಟ್ ಮೊಟ್ಟೆ ವಿತರಣೆ ಸ್ಟಾರ್ಟ್ ಆಗುತ್ತೆ.
ಗೆಸ್ಟ್ ಟೀಚರ್ಸ್ಗಳು ಸುಮಾರು ಖಾಲಿ
ಅದು ನೆಕ್ಸ್ಟ್ ವೀಕ್ ಕರೆದು ಒಂದು ಮೀಟಿಂಗ್ ಮಾಡೋಣ. ನೈನ್.
ಸರ್ ಸರ್ ದಯಮಾಡಿ ಸರ್, ದಯಮಾಡಿ ಸರ್ ಸರ್ ಮಾನ್ಯ ಡಿ ಡಿ ಪಿ ಅವರು ಬರ್ತಾ ಇದ್ದಾರೆ, ಐದೇ ನಿಮಿಷ ಅಷ್ಟೇ. ಬಿ ಸಿ ನಡೀತಾ ಇದೆ, ಆದ್ರೂ ಮಧ್ಯೆ ಮಧ್ಯೆ ಬಂದು ಹೋಗ್ತಾ ಇದ್ದಾರೆ. ದಯಮಾಡಿ ಇವತ್ತು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಬಂದಿರತಕ್ಕಂಥದ್ದು ತುಂಬಾ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈ ಒಂದು ಹೋರಾಟದ ಸಮಯ ಇದು. ಹೋರಾಟದ ಸಮಯದಲ್ಲಿ ನಾವು ಹಾಗೆ ಹೀಗೆ ಅಂತ ಬರೀ ನಮ್ಮ ಚರ್ಚೆನಲ್ಲೇ ಕಾಲವನ್ನ ಕಳೆದ್ರಾಗೋದಿಲ್ಲ. ಹೋರಾಟಕ್ಕೆ ಇಳಿದಿರ್ತಕ್ಕಂಥ ಸಮಯ, ಈ ಸಮಯದಲ್ಲಿ ನಾವು ಒಗ್ಗಟ್ಟು ಪ್ರದರ್ಶನವನ್ನ ಮಾಡಬೇಕಾಗುತ್ತೆ. ಯಾರು ಏನೇ ಹೇಳಿಕೆಗಳನ್ನ ಕೊಟ್ಟರು ಕೂಡ ಹೋರಾಟದ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಇದು ಸಾಂಕೇತಿಕ ಅಷ್ಟೇ. ಏನಾದ್ರೂ ನಾಳೆ ಹದಿಮೂರನೇ ತಾರೀಕು ಶಾಲಾ ಶಿಕ್ಷಣ ಮಂತ್ರಿಗಳು ಸರ್ ದೇವರಾಜ್ ಸರ್ ಒಂದ್ ನಿಮಿಷ, ನಾಳೆ ಹದಿಮೂರನೇ ತಾರೀಕು ಮೇಡಮ್ ಪ್ಲೀಸ್ ರಾಜಮ್ಮ ಮೇಡಮ್ ಒಂದ್ ನಿಮಿಷ, ಐದೇ ನಿಮಿಷದಲ್ಲಿ ಮುಗಿಸ್ತೀವಿ ಎಲ್ಲ.
ಹಾಗೆ ಎ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬಹುಮಾನಿಗಳ ಕಟ್ಟಡ, ಅಂಬೇಡ್ಕರ್ ವೀಧಿ, ಚಾಮರಾಜನಗರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ನಾಲ್ಕರಂದು ಶಿಕ್ಷಕರ ದಿನಾಚರಣೆ ಹಿಂದಿನ ದಿನ ತಾವು ಭರವಸೆ ನೀಡಿದಂತೆ ಒಂದು ತಿಂಗಳ ಭರವಸೆ ಹನ್ನೊಂದು ತಿಂಗಳಾಗಿದೆ. ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಚಾಮರಾಜನಗರ ಜಿಲ್ಲೆಯವರ ಮುಖಾಂತರ ಸನ್ಮಾನ್ಯರೇ, ವಿಷಯ ಪ್ರಾಥಮಿಕ ಶಾಲಾ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಬಗ್ಗೆ. ಮೇಲಿನ ವಿಷಯದನ್ವಯ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುದೀರ್ಘವಾದ ಸಭೆಯನ್ನು ನಡೆಸಿ ಒಂದು ಸಮಿತಿಯನ್ನು ರಚಿಸಿ ಮೂವತ್ತು ದಿನಗಳಲ್ಲಿ ಸಮಿತಿಯಿಂದ ವರದಿಯನ್ನು ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವುದಾಗಿ ಸ್ಪಷ್ಟ ಭರವಸೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದರು. ಆದಾಗ್ಯೂ ಕೂಡ ಇಲ್ಲಿಯವರೆಗೂ ಭರವಸೆ ಈಡೇರದೇ ಇರುವುದರಿಂದ ಶಿಕ್ಷಕರಿಗೆ ತೀವ್ರ ನೋವಾಗಿದೆ. ಹಾಗೂ ಇದಕ್ಕೆ ಸಂಬಂಧಿಸಿದ ಕಡತಕ್ಕೆ ಈಗಾಗಲೇ ಕ್ರಮ ಸಂಖ್ಯೆ ಒಂದು ಕಾನೂನು ಇಲಾಖೆ ಮತ್ತು ಸ್ಪಷ್ಟ ಅಭಿಪ್ರಾಯವನ್ನು ಎರಡು ಸಲ ನೀಡಿದ್ದು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯು ಕೂಡ ತಮ್ಮ ಅಭಿಪ್ರಾಯ ನೀಡಿದ್ದು, ಆರ್ಥಿಕ ಇಲಾಖೆ ತಮ್ಮ ಅಭಿಪ್ರಾಯ ನೀಡಬೇಕಾಗಿದ್ದು, ತಕ್ಷಣ ಮಾನ್ಯವರ ಮೇಲಿನ ಇಲಾಖೆಗಳಿಂದ ಅಭಿಪ್ರಾಯವನ್ನು ಪಡೆದು ಮಾನ್ಯ ಮುಖ್ಯಮಂತ್ರಿಗಳಿಂದ ಸಚಿವ ಸಂಪುಟದ ಅನುಮೋದನೆ ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ತೈದರ ಒಳಗಾಗಿ ನ್ಯಾಯ ಒದಗಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇವೆ. ವಂದನೆಗಳೊಂದಿಗೆ ಸಾಹೇಬರಲ್ಲಿ ನಾನು ಮನವಿ ಮಾಡಿಕೊಳ್ಳೋದು, ಈ ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕರ ದಿನಾಚರಣೆ ಇದೆ. ತಮ್ಮ ನೇತೃತ್ವದಲ್ಲಿ ನಾವೆಲ್ಲ ಅದ್ದೂರಿಯಾಗಿ ನಡೀತೀವಿ ಸರ್. ಇವತ್ತು ನಮಗೆ ಈ ಒಂದು ಹೋರಾಟ ತುಂಬಾ ಸಂತೋಷ.
ಬೇಡಿಕೆ ಈಡೇರಿದ್ರೆ ಇಲ್ಲ ಅಂದ್ರೆ ದಯಮಾಡಿ
ಇಲ್ಲೇ ಕೂತ್ಕೊಳ್ಳಿ, ನಾವು ಅಲ್ಲೇ ಇರ್ತೀವಿ.
ಬೇಡಿಕೆ ಆಗಲ್ಲ ಬೇಡ ಅಂತ. ಕೆಲಸ ಮಾಡೋ ಚೆನ್ನಾಗಿ ನಮ್ಮ ಬೇಡಿಕೆ ಈಡೇರಿಸಲಿ ಇಲ್ಲ ಅಂದ್ರೆ ಬೇಡ.
ಶಿಕ್ಷಕ ದಿನಾಚರಣೆ ಇಲ್ಲ.
ಹಾ ಹೌದು, ಬಿಡೋಣ ಹಂಗಾದ್ರೆ.
ಈಡೇರಿದ್ರೆ ಉಂಟು, ಇಲ್ಲ ಇಲ್ವೇ ಇಲ್ಲ. ಅದು ಎರಡನೇ ಮಾತಿಲ್ಲ ಕಣ.
ಸರ್, ಒಂದ್ ನಿಮಿಷ ಸೈಲೆಂಟ್. ಡಿ ಡಿ ಪಿ ಅವ್ರು ಮಾತಾಡ್ತಾರೆ ಸರ್. ನಮ್ಮ ಮನೆ ಪ್ರಸಾದ್ ಸರ್, ಗಲಾಟೆ ಜಾಸ್ತಿ ನಿಮ್ದು. ಒಂದೆರಡು ನಿಮಿಷ ಸರ್, ಕುತ್ಕೊಂಬಿರು ಒಂದೆರಡು ನಿಮಿಷ. ಡಿ ಡಿ ಪಿ ಸಾಹೇಬ್ರು ಮಾತಾಡ್ತಾ ಇದ್ದಾರೆ. ಈ ಕಡೆ ಐದು ನಿಮಿಷ.
ನಾನು ಎರಡು ವರ್ಷ ಆಯ್ತು ನಾವೆಲ್ಲ ಬಂದು ಹೊನ್ನಳ್ಳಿ ಆ ಕಡೆ ಕಾಡು.
ಸರ್,
ಸೈಲೆಂಟ್ ಪ್ಲೀಸ್.
ಡಿ ಡಿ ಪಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ ಸರ್, ಒಂದ್ ನಿಮಿಷ.
ಎಲ್ಲ ಆತ್ಮೀಯರೇ, ಬಹುಶಃ ಏನು ನೀವು ನನ್ನ ಕೈಗೆ ಮನವಿಯನ್ನ ಕೊಟ್ಟಿದ್ದೀರಿ, ಇದು ಹೊಸ ವಿಚಾರ ಅಲ್ಲ ಅಂತಕ್ಕಂಥದ್ದು ನನಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇದು ಚರ್ಚೆಗೆ ಬರೋದಕ್ಕಿಂತ ಮುಂಚಿತವಾಗಿ ನಾನು ಮಾಧ್ಯಮದವರಿಗೆ ಒಂದು ಅವಕಾಶನ ಕೊಟ್ಟಿದ್ದೀನಿ. ಈ ತರ ಬರುತ್ತೆ ನಿಮಗೆ ಸಮಸ್ಯೆ, ಸಮಸ್ಯೆ ಬಂದಾಗ ಏನು ಉತ್ತರವನ್ನ ಕೊಡಬೇಕು ಮತ್ತು ಉತ್ತರವನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅನುಭವಿಗಳ ಡಿ ಡಿ ಪಿಗಳೇನಾರ ಕರೆದಂಥ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ನಾನು ಬಂದು ರಾಜ್ಯ ಮಟ್ಟ ಆಗ್ಬೋದು, ಬೇರೆ ಯಾವುದೇ ಹಂತದ ಸಭೆಯಲ್ಲೂ ಸಹ ನಾನು ಇದರ ಕೂಲಂಕುಷವಾಗಿ ಎಲ್ಲವನ್ನ ಅಧ್ಯಯನ ಮಾಡಿ ನಾನು ಚರ್ಚೆನಲ್ಲಿ ಭಾಗವಹಿಸಲಿಕ್ಕೆ ಸಿದ್ಧ ಇದ್ದೀನಿ ಅಂತಕ್ಕಂಥ ಮಾತನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಮತ್ತೊಮ್ಮೆ ಇದನ್ನ ಆ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಕಳಿಸೋದರ ಮೂಲಕ ಆ, ಜಿಲ್ಲೆಯ ಸ್ಥಿತಿಗತಿ ಏನಿದೆ ಮತ್ತು ಏನಾಗ್ಬೋದು ಅನ್ನೋದ್ರ ಬಗ್ಗೆನೂ ಸಹ ನನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನ ಸಲ್ಲಿಸಿ ಮಾಹಿತಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ತಮ್ಮೆಲ್ಲರ ಹೋರಾಟಕ್ಕೆ ಜಯ ಆಗ್ಲಿ, ತಮ್ಗೆ ಒಳ್ಳೇದಾಗ್ಲಿ. ಮುಂದಿನ ದಿನ ಶಿಕ್ಷಕರ ದಿನಾಚರಣೆಯನ್ನ ತುಂಬಾ ವ್ಯವಸ್ಥಿತವಾಗಿ ಮಾಡಿ ಮತ್ತೆ ನಿಮ್ ಜೊತೆ ನಾವು ಖಂಡಿತ ಈ ವಿಚಾರದಲ್ಲಿ ನೂರಕ್ಕೆ ನೂರು ಶೇಕಡ ನಿಮ್ಮ ಭಾಗ ನಿಮ್ಮ ಜೊತೆ ನಾವು ಇರ್ತೀವಿ. ಯಾವುದೇ ಸಂದರ್ಭದಲ್ಲಿ ಕೇಳಿದ್ರು ನನ್ನ ವೈಯಕ್ತಿಕ ಮತ್ತು ಇಲಾಖೆ ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ತಯಾರಿದ್ದೀನಿ ಅಂತಕ್ಕಂಥ ಮಾತನ್ನು ಸಹ ಹಿರಿಯ ಅಧಿಕಾರಿಗಳಿಗೆ ನಾನು ಫೋನ್ ಮೂಲಕ ಮಾತಾಡಿ ಅವಕಾಶ ಸಿಕ್ಕಿದ್ರೆ ನಿಮ್ಮ ಸಮ್ಮುಖದಲ್ಲೇ ನಾನು ಅದನ್ನು ಮಾತಾಡ್ತೀನಿ. ಬಹುಶಃ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ನಿಮಗೆ ಒಳ್ಳೇದಾಗ್ಲಿ.
ಒಂದೇ ಸರ್, ಒಂದೇ ಸರ್, ಸರ್ ಸರ್ ಈಗ ನಾಲ್ಕು ಮತ್ತು ಐದನೇ ತಾರೀಕು ಸರ್ ಇಲ್ಲೇ ಇದರಿಂದ ನಾವು ಅಗೋರಕ್ಕೆ ಧರಣಿ ಮಾಡಿದ್ವಿ. ಈಡೇರ್ ಈಡೇರದಿದ್ರೆ ಅವಕಾಶ ಇದು ವಿಚಾರ ಈ ವಿಚಾರನೂ ಗಮನ ಹೇಳಿ
ಅದ್ರ
ವಿಚಾರ ಹೇಳಿ.
ಸರ್, ಒಂದೇ ಸರ್ ಕೃಷ್ಣಮೂರ್ತಿ ಅವರು, ಒಂದೇ ವಿಚಾರ, ಒಂದು ವಿಚಾರ ನಾನು ಮಾತನಾಡುವ ಸಂದರ್ಭದಲ್ಲಿ ಮರ್ತಿದ್ದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಐದನೇ ತಾರೀಕು, ನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂತ ಭರವಸೆಯೊಂದಿಗೆ ಇಡೀ ರಾಜ್ಯಾದ್ಯಂತ ಸೆಪ್ಟೆಂಬರ್ ಐದೇ ಶಿಕ್ಷಕರ ದಿನಾಚರಣೆ ಆಗಿತ್ತು. ಆದರೆ ಚಾಮರಾಜನಗರ ಜಿಲ್ಲೆನಲ್ಲಿ ನಾವು ಏನು ಸಂಘ ಕರೆ ಕೊಟ್ಟಿದ್ವು, ನಮಗೆ ಸಿಹಿ ಸುದ್ದಿ ಬರೋವರೆಗೂ ಈ ಸಿ ಎನ್ ಆರ್ ತಿದ್ದುಪಡಿ ಆಗದ ಹೊರತು ನಾವು ಚಾಮರಾಜನಗರ ಜಿಲ್ಲೆನಲ್ಲಿ ಶಿಕ್ಷಕರ ದಿನಾಚರಣೆಯನ್ನ ಆಗೋದಿಲ್ಲ ಅಂತೇಳಿ ಒಂದ್ ಸೆಪ್ಟೆಂಬರ್ ಒಂದು ಎರಡನೇ ತಾರೀಕು ಪೂರ್ವಭಾವಿ ಸಭೆಯಲ್ಲಿ ಮಾನ್ಯ ಡಿ ಡಿ ಪಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಸಂಘ ನಿರ್ಧಾರವನ್ನ ತಗೊಂಡಿದ್ವಿ. ಆ ಒಂದು ನಿ- ಸಂಘದ ನಿರ್ಧಾರಕ್ಕೆ ನಮ್ಮ ಡಿ ಡಿ ಪಿ ಸಾಹೇಬರು ಇಲ್ಲ, ನಾವು ನಮ್ಮ ಜಿಲ್ಲೆಯಲ್ಲಿ ಆ ದಿನ ದಿನಾಚರಣೆ ಮಾಡಿದ್ರು ಪರವಾಗಿಲ್ಲ, ನಿಮಗೆ ಸಿಹಿ ಸುದ್ದಿ ಸಿಗ್ಲಿ ಅಂತ ಹೇಳಿದ್ರು. ನಮ್ಮ ಜಿಲ್ಲೆನಲ್ಲಿ ಅವತ್ತು ನಾವು ಐದನೇ ತಾರೀಕು ದಿನಾಚರಣೆಯನ್ನ ಮಾಡಿರ್ಲಿಲ್ಲ. ಈಗ ದಿನಾಚರಣೆ ಹತ್ರ ಬರ್ತಾ ಇದೆ. ಈ ಬಾರಿ ನಾವು ಮುಖ್ಯಮಂತ್ರಿಗಳ ಭರವಸೆ ಈಗಾಗಲೇ ಒಂದು ವರ್ಷ ಆಗ್ಬಿಟ್ಟಿದೆ, ಏನಾಗುತ್ತೆ ಎತ್ತು ಅಂತ ಗೊತ್ತಿಲ್ಲ. ಮುಂದೆ ನಮ್ಗೆ ಒಳ್ಳೆ ಸುದ್ದಿ ಸಿಗ್ಬೋದು ಅಂತ ಅನ್ಕೊಂಡಿದ್ವಿ. ಮುಂದೆ ನಾವು ಜ- ಜಿಲ್ಲಾ ಸಂಘ ಯಾವ ತೀರ್ಮಾನ ತಗೊಳುತ್ತೆ ಅದಕ್ಕೆ ದಯಮಾಡಿ ಡಿ ಡಿ ಪಿ ಸಾಹೇಬ್ ಅವರು ಸಕಾರಾತ್ಮಕವಾಗಿ ಸಂಘದ ಜೊತೆ ಇರಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. Thank you.
ಆಯ್ತು ಸರ್, thank you.
ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಸಮಯದ ಅಭಾವದಿಂದ ಯಾರ ಹೆಸರು ಹೇಳ್ತಾ ಇಲ್ಲ, ದಯಮಾಡಿ ನನ್ನನ್ನ ಬೈಕಬೇಡಿ, ನಮ್ಗೆ ಅಲ್ಲಿ ಟೆನ್ಷನ್ಗಳಿರ್ತವೆ ಏನಿರ್ತವೆ, ದಯಮಾಡಿ ಯಾರು ಏನು ಅನ್ಕೊಳ್ಬೇಡಿ. ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಮತ್ತೆ ನಮ್ಮ ಎಲ್ಲಾ ನಿರ್ದೇಶಕರುಗಳು, ನೀವು ತಂಡೋಪತಂಡವಾಗಿ ಹನೂರು, ಗುಂಡ್ಲುಪೇಟೆ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಮತ್ತೆ ನಮ್ಮ ಕರ್ನಾಟಕ ರಾಜ್ಯ
ಇರಿ ಸರ್, ಇರಿ ಸರ್, ಪ್ಲೀಸ್ ಒಂದ್ ನಿಮಿಷ ಮಾತಾಡ್ತಾರೆ ಈಗ ಪ್ಲೀಸ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಹಿರಿಯ ಉಪಾಧ್ಯಕ್ಷರು, ಮತ್ತೆ ನಮ್ಮ ಖಜಾಂಚಿಗಳು, ಹಲವಾರು ನಿರ್ದೇಶಕರು, ಸರ್ಕಾರಿ ನೌಕರ ಸಂಘದಲ್ಲಿ ಇರ್ತಕ್ಕಂಥವ್ರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಮತ್ತೆ ಇಷ್ಟು ಜನ ಬರ್ಲಿಕ್ಕೆ ನಾವೆಲ್ಲ ಕೂಡ ಅವಿರತ ಶ್ರಮವನ್ನ ಪಟ್ಟಿದ್ದೀರಿ. ವೈಯಕ್ತಿಕವಾಗಿ ಯಾರ ಹೆಸರುಗಳನ್ನು ಹೇಳಕ್ ಆಗ್ತಾ ಇಲ್ಲ. ಇಂಥ ಶ್ರಮ ಮುಂದೆನೂ ಹಾಕ್ಬೇಕಾಗುತ್ತೆ. ಸರ್ಕಾರ ಏನಾದ್ರೂ ಏನಾದ್ರೂ ವ್ಯತಿರಿಕ್ತವಾಗಿ ನಡ್ಕೊಂಡ್ರೆ ಅದನ್ನ ದಯಮಾಡಿ ನಿಮ್ಮೆಲ್ಲರ ಬೆಂಬಲ ನಿಜವಾಗ್ಲೂ ಕೂಡ ಬೇ- ನಮ್ಮ ಉಳಿದಂತ ಸಂಘಗಳು, ಅಲ್ಫಲಾಹ್ ಸಂಘ ಆಗ್ಬೋದು ಮತ್ತೆ ಬೇರೆ ಬೇರೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಬ- ಬಂದಿದ್ದಾರೆ. ಅದರಿಂದನೇ ಚಾಮರಾಜನಗರ ಜಿಲ್ಲೆಯ ಹೋರಾಟ ಯಶಸ್ವಿ ಆಗಿದೆ. ಯಾಕಂದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ನಾವು ನೋಡ್ತಾ ಇದೀವಿ, ಸುಮಾರು ಶಿಕ್ಷಕರು ನಾಲ್ಕೂವರೆ ನಂತರವೂ ಕೂಡ ಇಲ್ಲಿ ಬಂದಿದ್ದೀರಿ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಹೋರಾಟ, ನಮ್ಮೆಲ್ಲರ ಹೋರಾಟಕ್ಕೆ ನಿಮ್ ಬೆಂಬಲ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಮಳೆಯ ಸಂದರ್ಭದಲ್ಲಿ ಜನ ಬಂದಿದ್ದೀರಿ.